ಓಕೆ, ಸೊ ಇನ್ನು ಈ ಒಂದು ಬಿಗ್ ಬಾಸ್ ಸೀಸನಲ್ಲಿ ಅಥವಾ ಕಣ್ಣು ನೋವು, ಕಾಲು ನೋವು ಅಥವಾ ಏನಾದರೂ ಆಗಿ ಮೆಡಿಕಲ್ ಇಂಜುರೀಸ್ ಆಗಿ ಹೊರಗಡೆ ಹೋದರೆ ಇನ್ಪುಟ್ ಸಿಗುತ್ತೆ. ಅಂದರೆ ನಮಗೊಂಚೂರು ಡಾಕ್ಟರ್ಸು ಕೇಳಿ ಕೇಳಿ ಡಾಕ್ಟರ್ಸು ಎಲ್ಲ ಅಲ್ಲಿರೋರು ಮಾತಾಡ್ಕೊಳ್ಳೋರು ನೋಡಿ ಯಾರ್ಯಾರು ಹೆಂಗೆ ಹೆಂಗೆ ಅಂತ ಗೊತ್ತಾಗುತ್ತೆ, ಅವಾಗ ಈಸಿಯಾಗಿ ಆಡ್ಬೋದು ಅನ್ನೋ ಸ್ಟೇಟ್ಮೆಂಟ್ನ ಶಶಿ ಅವರು ಲಾಸ್ಟ್ ಸೀಸನ್ ವಿನ್ನರ್ ಮಾಡಿದ್ರು.
ನಂಗೂ ಗೊತ್ತಿಲ್ಲ ಇದು.
ಆ ವಿಡಿಯೋ ತುಂಬ ವೈರಲ್ ಆಗಿದೆ.
ಓ
ಸೊ ಅದರಿಂದಾಗಿ ಪ್ರತಾಪ್ ಮತ್ತೆ ಸಂಗೀತ ಏನಿದ್ದಾರೆ ಇವರಿಬ್ರು ಕೂಡ ಪ್ಲಾನ್ ಮಾಡ್ಕೊಂಡು ಬಂದು ಸ್ಟ್ರಾಟಜಿ ಎಲ್ಲ ತಿಳ್ಕೊಂಡು, ಅಷ್ಟು ತಮ್ಮ ಅಂತ ಅಂತ ಇರಲಿಲ್ಲ, ಇವಾಗ ಪ್ರತ್ತು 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 ಅನ್ಕೊಂಡು ಅವನ ಫ್ಯಾನ್ ಫಾಲೋವಿಂಗ್ ನೋಡಿ ಅವ್ರ ಹಿಂದೆ ಅವ್ರ ಜೊತೆ ಆಗಿದ್ದಾರೆ ಅಂತ ಸಾಕಷ್ಟು ಕಾಮೆಂಟ್ಗಳಿದೆ ಇದ್ರ ಬಗ್ಗೆ.
ಹ್ಞೂ ಹ್ಞೂ ನನಗಿದ್ರ ಬಗ್ಗೆ ತುಂಬ ಕ್ಯೂರಿಯಾಸಿಟಿ ಇದೆ, ನಾನು ತಿಳ್ಕೊಬೇಕು ಅಂತ. ಅಫ್ಕೋರ್ಸ್ ಎವಿಡೆಂಟ್ಲಿ ಸಂಗೀತ ಗೇಮ್ ಹಾಸ್ಪಿಟ್ಲ್ಗೆ ಹೋಗಿ ಬಂದಾದಮೇಲೆ ತುಂಬಾ ಚೇಂಜ್ ಆಗಿದೆ.
ಹ್ಮ್ ಓಕೆ.
ಹರ್ ಬಿಹೇವಿಯರ್ ಆಗಿರ್ಬೋದು, ಬೇರೆಯವ್ರ ಜೊತೆ ಯಾರ್ಯಾರ ಜೊತೆ ಅಸಮಾಧಾನ ಇತ್ತಲ್ಲ ಅದನ್ನೆಲ್ಲ ಸಾರ್ಟ್ ಮಾಡ್ಕೊಳ್ಳೋದಾಗಿರ್ಬೋದು, ಹಾಗೆ ಅವರ ವಾಯ್ಸ್ ಏನಂತಾರೆ ಡ್ರಾಸ್ಟಿಕ್ಕಾಗಿ ಇಳಿದೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹೇಗೆ ಮುಂಚೆ ಒಂದೇ ಪಾಯಿಂಟ್ ಇಟ್ಕೊಂಡು ರುಬ್ತಾ ಇದ್ರಲ್ಲ, ಅದು ಫುಲ್ ಕಂಪ್ಲೀಟಾಗಿ ಚೇಂಜ್ ಆಗುತ್ತೆ. ಅದನ್ನು ನಾನು ಅಬ್ಸರ್ವ್ ಮಾಡಿ ಕೂಡ ನಾನು ಹೇಳ್ತೀನಿ ಕೂಡ, ಅಂದರೆ ಇಡೀ ಮನೆಯವ್ರಿಗೆ ಕಳಪೆ ಕೊಟ್ಟಾಗ ಅವ್ರ ವಿರುದ್ಧ ನಿಂತಾಗ ನಾನು ಹೇಳ್ತೀನಿ, she is trying to change, ನೀವೆಲ್ಲ ಅದನ್ನು ಅಬ್ಸರ್ವ್ ಮಾಡಿ, ಅಂದರೆ ನೋಟಿಸ್ ಮಾಡಿ ಅದನ್ನು ಅಂತ ನಾನು ಹೇಳ್ತೀನಿ, ಅವ್ರ ಪರವಾಗಿ ನಿಂತ್ಕೋತೀನಿ.
ಹ್ಮ್ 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 ಹ್ಮ್
ಆವಾಗ ಈಗೆಲ್ಲ ಇದೆಲ್ಲ ಕೇಳಿದ್ರೆ ಇರ್ಬೋದೇನೋ ಪ್ರಾಬಬ್ಲಿ ಎಲ್ಲರೂ ಹೋಗಿದ್ದಾರೆ, ಆಲ್ಮೋಸ್ಟ್ ಒಂದು ಮೆಜಾರಿಟಿ ಆಫ್ the people ಹೋಗಿದ್ದಾರೆ.
ಹ್ಮ್
ನಾನು ಕಾರ್ತಿಕ್ ಮಾತ್ರ ಹೋಗಿಲ್ಲ ಆಯಿತಾ ಹಾಸ್ಪಿಟಲ್ಗೆ.
ಓಕೆ.
ಸೊ ನನಗೂ ಕ್ಯೂರಿಯಾಸಿಟಿ ಇದೆ, ನನಗಂತೂ ಯಾವುದೇ ರೀತಿ
ಆಮೇಲೆ ಇನ್ನೊಂದಕ್ಕೂ ಜಾಸ್ತಿ ಕಮೆಂಟು, ಎಲ್ಲ ಯಾರೋ ನಮ್ಮ ಟೀಮಲ್ಲಿ ಯಾರು ಆಚೆ ಹೋಗಿಲ್ಲ, ಎಲ್ಲ ಮನೆಯಿಂದ ಹೊರಗೆ ಹೋದ್ರು, ಅವ್ರ ಟೀಮಲ್ಲಿ ಹೊರಗೆ ಹೋಗಿ ಬಂದವರೆಲ್ಲ ಇನ್ನೂ ಇದ್ದಾರೆ ಅಂತ ಇದ್ರ ಬಗ್ಗೆ.
ಹಾಂ ಅದೇ ನನಗೆ ಶಾಕಿಂಗ್ ಅನಿಸುತ್ತೆ. It's not because of ನಾವು ನಮ್ಮದೊಂದು ಫ್ರೆಂಡ್ಶಿಪ್ಪಿಂದ ಯಾರೂ ಕೂಡ ಹೊರಗಡೆ ಹೋಗಿಲ್ಲ. ಅವ್ರವ್ರ ಗೇಮು ಅವ್ರವ್ರ ಯೋಗ್ಯತೆ ಮೇಲೆ ಎಲ್ಲರೂ ಎಲಿಮಿನೇಟ್ ಆಗಿರೋದೇ ಹೊರತು, ಅಥವಾ ಜನದ ಡಿಸಿಷನ್ ಮೇಲೆ ಹೊರಗಡೆ ಹೋಗಿರೋದೇ ಹೊರತು, ಯಾರು ಕೂಡ ಆ ಒಂದು ಟೀಮಿಂದ ಸೇರಿ ಟೀಮಿಂದ ಯಾರೂ ಹೊರಗಡೆ ಹೋಗಿಲ್ಲ ಅಂತ ನನಗನ್ಸುತ್ತೆ.
ಹ್ಮ್ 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 ಹ್ಮ್
ಅಫ್ಕೋರ್ಸ್ this feeding ವಿಷಯ ನನಗೂ ಸ್ವಲ್ಪ ಕ್ಯೂರಿಯಾಸಿಟಿ ಇದೆ, ಯಾರು ಬಿಟ್ಕೊಡಲ್ಲ, ನೋಡೋಣ ಯಾರಾದರೂ ಮುಂದೆ ಬಂದಾಗ ಆಚೆ ಬಂದಾಗ ಕೇಳ್ಬೋದು.
ಹ್ಮ್.